ಇಲ್ಲ, ರೌಡಿ ಪೆರೇಡ್ ಹೇಳಿದಾಗ ಮಾತ್ರ ಓಡಿ ಹೋಗಿದ್ದಾನೆ ಅವನು. ಅದೇ ರೀ, ರೌಡಿ ಪೆರೇಡ್ ಅಂದಾಗ ಓಡಿ ಹೋಗಿದ್ದ. ಮತ್ತೆ ರೌಡಿ ಪೆರೇಡ್ ಮುಗಿದ ತಕ್ಷಣ ಮತ್ತೆ ಬರ್ತಾನೆ ಅವನು. ಇವರಿಗೊಂದು ನೋಟಿಸ್ ಕೊಡು, 3 ದಿನ ಟೈಮ್ ಕೊಡು, ಅವನಿಗೆ ಎತ್ಕೊಂಡು ಬರ್ಬೇಕಂತ ಹೇಳಿ. ಯಾಕೆ ಓಡಿ ಹೋಗಿದ್ದಾನೆ ಅವನು? ಅವನೇನು ತಪ್ಪು ಮಾಡಿಲ್ಲ ಅಂದ್ರೆ ಯಾಕೆ ಓಡಿ ಹೋಗಿದ್ದಾನೆ ಅವನು? ನೀವು ಹೇಳ್ಬೇಕಂತವರ ಹೆಸರುಗಳು. 40 ಜನರಿದ್ದರು.
ಆರು ಜನ
ಮಿಕ್ಕಿದವರು ಏನು ರಾಬರಿಗಳು, ಡೆಕಟಿಗಳು ಮಾಡ್ತಿಲ್ಲ? ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿ ಮಾಡ್ತಿಲ್ಲ? ಮೊನ್ನೆ ಒಂದು ಲಿಸ್ಟ್ ಕಳಿಸ್ಕೊಟ್ಟಿದ್ದೆ ನಿಮಗೆ.
ಇದೆ ಸರ್.
ಕೋಲ್ಕತ್ತಾ ಹೋಗಿ ರಾಬರಿ ಮಾಡ್ಕೊಂಡು ಬಂದವರು ಯಾರು?
ಇಬ್ಬರು ಅದಾರ ಸರ್.
ಅವ್ರನ್ನ ಯಾಕೆ ಸೇರಿಸಿಲ್ಲ ರೌಡಿ ಶೀಟಲ್ಲಿ? ಯಾಕೆ ಸೇರಿಸಿಲ್ಲ?
ಸರಿ.
ಡೆಕೋಟಿ ಮಾಡ್ರೆ ಎಲ್ಲಿ ಮಾಡಿದ್ರು ಕ್ರೈಮ್ ಕ್ರೈಮೇ ತಾನೇ. ಎಲ್ಲಿ ಹೋಗಿದ್ದಾರೆ ಅವರು?
ಜಾಫರ್ ಎಲ್ಲಿ? ಜಾಫರ್ ಯಾರು?
ಎಲ್ಲಿ ಹೋಗಿದ್ದಾನ ಅವನು?
ಜಾಫರ್ ಇವನೇ.
ಅವನೀಗ ಎಲ್ಲಿ ಹೋಗಿದ್ದ?
कहाँ गए उन्होंने?
कहाँ गए?
कहाँ गए?
कौन कौन नाम?
ಅವ್ರ ಹೆಸರು ಸರ್.
ಇವನೇ ಜಾಫರ ಮೈಕೆಲ್.
ಜಾಫರ್ ಇವನೇ ಸರ್. ಜಾಫರ್ ಸರ್ಫರಾಜ್ ಅಲಿ ಸರ್.
ಮೊನ್ನೆ ಕೋಲ್ಕತ್ತಾದ ಒಂದು ಲಿಸ್ಟ್ ಕಳಿಸಿಲ್ಲ ನಾನು ನಿಮಗೆ?
ಬಂದಿದೆ ಸರ್.
ಕೋಲ್ಕತ್ತಾ ಹೋಗಿ ರಾಬರಿ ಮಾಡ್ಕೊಂಡು ಬಂದವ್ರದ್ದು.
ಇಬ್ಬರು ಅದಾರ ಸರ್.
ಮತ್ತು ಅವ್ರ ಮೇಲೆ ರೌಡಿ ಶೀಟ್ ಓಪನ್ ಮಾಡಬೇಕು, ನಿಗಾ ವಹಿಸ್ಬೇಕು.
ಓಪನ್ ಮಾಡ್ತೀನಿ ಮಾಡ್ತೀನಿ ಸರ್.
ಹೌದು, ಇಂಟಿಮೇಷನ್ ಕೊಟ್ಟರಲ್ಲ ಅವರು.
ಇವತ್ತು ಅಲ್ಲಿ, ನಾಳೆ ನಮ್ಮಲ್ಲೇ ಮಾಡ್ತಾರೆ ಬಿಟ್ರೆ.
ಕೊಟ್ರು ಸರ್.
ನಮ್ಮಲ್ಲಿ ರೆಸ್ಪೆಕ್ಟ್ ನಮ್ಮಲ್ಲಿ
ಅವರಿಬ್ಬರದು ಓಪನ್ ಮಾಡ್ತೀನಿ ಸರ್. ಇಬ್ಬರು ಅದಾರ ಸರ್.
ನನಗೆ ಒಟ್ಟು 40 ಬೇಕಲ್ಲಿ.
ಮಾಡ್ತೀನಿ ಸರ್.
ಈ ಐರನ್ ಶಾಪು, ಸ್ಟೀಲ್ ಶಾಪ್ ಕಡೆ ಆಗಿದ್ದ ಮರ್ಡರ್ ಆರೋಪಿಗಳು ಎಲ್ಲಿದ್ದಾರೆ ಈಗ? ಸ್ಟೀಲ್ ಶಾಪ್ ಕಡೆ ಒಂದು ಮರ್ಡರ್ ಆಗಿದೆ, ನೆನಪಿಲ್ಲ ನಿಮಗೆ?
ಇದ್ರ ಹತ್ರ ಸರ್ ಇದು ಅವರು.
ದುಡ್ಡು ಕೊಡಬೇಕಾಗಿದೆ, ಅವನು ಕರೆಸಿ ಮಾತಾಡ್ತೇನೆ ಅಂತ ಹೇಳಿ ಆ ಸ್ಟೀಲ್ ಶಾಪ್ ಕಡೆ ಕಡಿತಾರೆ ಅವನಿಗೆ.
ಇದ್ರೊಳಗಾಗಿತ್ತು ಸರ್ ಇದು.
ನಾನು ಬಂದ ಹೊಸದಲ್ಲಾಗಿದೆ.
ನಮ್ಮ
ಟೌನು ಮಾರ್ಕೆಟ್.
ಮಾರ್ಕೆಟ.
ಮಾರ್ಕೆಟ್.
ಸಿದ್ದು, ಇವನ್ ದುಡ್ಡು, ಇವನಿಗೆ ದುಡ್ಡು ಕೊಡಬೇಕಾಗಿದೆ, ಹೋಗಿ ಕೇಳ್ತಾನೆ.
ಸ್ಟೀಲ್ ಅಂಗಡಿ ನಮ್ಮಲ್ಲಿ.
ಸ್ಟೀಲ್ ಅಂಗಡಿ ಕಡೆ ಆಗಿದೆ ಅಲ್ವಾ ಈಗ?
ಸರ್, ಯಾವ 2023.
ನಿಮ್ಮ ಕ್ರೈಮ್ ನಂಬರ್ ಸಮೇತ ನಾನೇ ಕೊಡ್ತೇನೆ, 2 ನಿಮಿಷ ತಡೀರಿ. ಯಾರು ಕಮ್ಯುನಲ್ ರೌಡಿಗಳು ಯಾರು ನಿಮ್ಮಲ್ಲಿ? ಯಾಕೆ?
ಸರ್, ಇಲ್ಲಿ ಬಂದು ಹೊತ್ಕೊಂಡು ಬಿದ್ದು ಹಾಸ್ಪಿಟ್ಲ್ ಅಡ್ಮಿಟ್ ಆಗಿದ್ದಾರೆ. ಹೀಲಿಂಗ್ ಟ್ರೀ ಹಾಸ್ಪಿಟ್ಲ್ ಇಲ್ಲೇ.
ಯಾವಾಗ?
ಇದು ಜಸ್ಟ್ ಬಂದು ಇಲ್ಲೇ ಬಿದ್ದು ಮನ್ಸೂರ್ ಅಹಮದ್ ಖಾದ್ರಿ ಸರ್.
ಏನು ಅವನ ಹೆಸರು?
ಆ ಹೀಲಿಂಗ್ ಆಸ್ಪತ್ರೆಗೆ ಹೋಗಿ
ಚೆನ್ನಾಗಿ ಮೆರವಣಿಗೆಗಳು ಮಾಡ್ತಾ ಇದ್ದಾನಲ್ಲ, 2 ಗಂಟೆ 3 ಗಂಟೆ ತನಕ ಮೆರವಣಿಗೆ ಮಾಡ್ತಾ ಇದ್ದಾನೆ. ಆವಾಗ ಆಗಲಾರ್ದ ಸುಸ್ತಿ ಇವಾಗ ಯಾಕೆ ಆಗ್ತಾ ಇದೆ
ಹೀಲಿಂಗ್ ಟ್ರೀ ಆಸ್ಪತ್ರೆಗೆ ಹೋಗ್ಯಾನ ಸರ್.
ಹೇಳ್ರಿ?
ಇಲ್ಲೇ ಬಿದ್ದಾನ.
ಆವಾಗ ಸುಸ್ತಿ ಆಗಲ್ಲ, 2 ಗಂಟೆ 3 ಗಂಟೆ ಮೆರವಣಿಗೆ ಮಾಡ್ತಾನೆ ಉದ್ದಕ್ಕೂ.
ಇಲ್ಲಿ ಮತ್ತೆ ಕೋರ್ಸಿಗೆ ಬರ್ತಾನೆ. ರಿಯಾಜುದ್ದೀನ್ ಇಲ್ಲ, ನಮ್ಮ ಮೊಹಮ್ಮದ್ ರಿಯಾಜುದ್ದೀನ್.
ಎಲ್ಲಿ ಅದಾನ ಸರ್ ರಿಯಾಜುದ್ದೀನ್?
ಇಲ್ಲಪ್ಪ, ರಿಯಾಜುದ್ದೀನ.
ರಿಯಾಜುದ್ದೀನ್ ಬಂದಿಲ್ಲ ಸರ್. ಅವ್ರ ಲೈಕ್ ಅವ್ರ ಬ್ರದರ್ ಬಂದಾರ.
ಲೈಕ್.
ಲೈಕ್ ಕೈ ಎತ್ತು.
ತಾಸೀನ್.
ಬರ್ರಿ.
ಯಾವ ವರ್ಷ ಮರ್ಡರ್ ಮಾಡಿದ್ದು?
22.
A1 A2 ನೀನು?
A1 ಒಬ್ಬನೇ.
ಹೆಂಗೆ ಎದರಲ್ಲಿ ಮರ್ಡರ್ ಮಾಡಿದ್ದು?
ಸರ್, ಆಕ್ಸಿಡೆಂಟ್ಲಿ ಆಗಿತ್ತು ಸರ್. ನಾನೇ ಕಾಲಿಂದ.
ತಲವಾರು, ಚಾಕು ಏನು ಉಪಯೋಗಿಸಿಲ್ಲ? ಇನ್ನು ಯಾರು ಮರ್ಡರ್ ಆರೋಪಿಗಳಿದ್ದಿಲ್ಲ?
ಇಲ್ಲ, ಒಬ್ಬನೇ.
ಹುಮ್ನಾಬಾದಲ್ಲಿ ಒಟ್ಟು ರೌಡಿ ಶೀಟರ್ಗಳು ಎಷ್ಟು?
ಹಾಂ, 40 ಸರ್.
40ರಲ್ಲಿ ಎಷ್ಟು ರೌಡಿ ಶೀಟರ್ಗಳು ಕೊಲೆ ಆರೋಪಿಗಳಿದ್ದಾರೆ?
ಕೊಲೆ ಇದ್ದಿದ್ದು ಇವ ಒಬ್ಬ ಬಂದಾನ ಸರ್.
ಒಂದ್ಸರಿ ಲಿಸ್ಟ್ ನೋಡಿ. ಮಿಕ್ಕಿದವರು ಯಾರು ಯಾಕೆ ಬಂದಿಲ್ಲ?
ಮನೆ ಒಂದು 12 ಜನ, 12 ಜನದ ಒಯ್ದು ದಿನ ಪರೇಡ್ ಮಾಡಿ 107 ಮಾಡಿಸಿದ್ದೇವೆ ಸರ್ ತಹಸೀಲ್ದಾರ್ ಕಸಿಗೆ.
ಮಿಕ್ಕಿದವರು ಯಾರು ಯಾಕೆ ಬಂದಿಲ್ಲ? ನೋ ನೋ, ನಿಮಗೆ ಮತ್ತೆ ಎರಡನೇ ರೌಡಿ ಪರೇಡ್ ಆದರೂ ಹೇಳಿ.
ಮತ್ತು.
PSI Humnabad.